ಹಾಯ್, ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಸೊ ನಿನ್ನೆ ಗೋಕರ್ಣದಿಂದ ಬಂದು ಮುರುಡೇಶ್ವರದಲ್ಲಿ ಹಾಲ್ಟ್ ಮಾಡಿದ್ದೆ. ಸಿಕ್ಕಾಪಟ್ಟೆ ಸ್ಟ್ರೈನ್ ಆಗ್ಬಿಟ್ಟಿತ್ತು. ಸೊ ಹಂಗಾಗಿ ನೈಟ್ ಏನು ಮತ್ತೆ ವೀಡಿಯೋ ಮಾಡೋಕೆ ಹೋಗಿ ಬಂದನೆ ಮಲ್ಕೊಂಬಿಟ್ಟೆ, ಸುಸ್ತಾಗ್ಬಿಟ್ಟಿದ್ದು. ಕಂಟಿನ್ಯೂ ನೈಟ್ ಜರ್ನಿಗಳೇ ಜಾಸ್ತಿ ಇದ್ವಿ ಈ ವೀಕೆಲ್ಲ. ಹಂಗಾಗಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತೇಳಿ ನಿನ್ನೆ ಗಾಡಿ ಸೈಡಿಗೆ ಪಾರ್ಕಿಂಗ್ ಮಾಡ್ದಾನೆ ಹಂಗೆ ನಿದ್ದೋಗ್ಬಿಟ್ಟೆ. ಮತ್ತು ಈಗ ಪುನಃ ಬಂದ್ಬಿಟ್ಟು ನೋಡಿ ರೂಮಲ್ಲಿ ಈಗ ಫ್ರೆಶ್ ಅಪ್ ಆಗಿ ಮತ್ತೆ ಈಗ ಚೆಕ್ಔಟ್ ಮಾಡ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಮತ್ತು ನೆಕ್ಸ್ಟ್ ಪ್ಲೇಸ್ ಯಾವುದು ಏನು ಅಂತೆಲ್ಲ ಹೇಳ್ತೀನಿ, ಬನ್ನಿ ಹೋಗೋಣ. ಸೊ ನಾವಿನ್ನೂ ಉಳ್ಕೊಂಡಿದ್ದು ನಿನ್ನೆ ಇಲ್ಲೇ ಪವಿತ್ರ ರೆಸಿಡೆನ್ಸಿ. ಸೊ ಇಲ್ಲೇ ನಾವು ಯಾವಾಗ ಬಂದರೂ ಸ್ಟೇ ಮಾಡ್ತಿದ್ದು. ಪಾರ್ಕಿಂಗ್ ಎಲ್ಲ ಭಾಳ ಚೆನ್ನಾಗಿದೆ. ಏನು ಬೀಚ್ ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ ಎದುರುಗಡೆ, ಅಷ್ಟೇ ಡಿಸ್ಟೆನ್ಸ್ ಇಲ್ಲ, ಹತ್ರ ತುಂಬ ಹತ್ರ ವಾಕಬಲ್ ಡಿಸ್ಟೆನ್ಸ್ ಹೋಗಿ ಬರ್ಬೋದು. ಇಲ್ಲಿ ಇನ್ನೊಂದು ನಮ್ಮ ಸೀನನು ಬಂದಿದ್ದಾನೆ, ಅವನು ಇಲ್ಲೇ ಇದ್ದಿದ್ದು, ರಾತ್ರಿ ಸಿಕ್ಕಿದ್ದ. ನೋಡಿ ಗಾಡಿ ಪಾರ್ಕಿಂಗ್ ಎಲ್ಲ ತುಂಬ ಚೆನ್ನಾಗೈತೆ, ಫುಲ್ ಫೀಲ್ಡ್ ಇದ್ದಂಗಿದೆ, ಪಾರ್ಕಿಂಗ್ ಏನು ಸಮಸ್ಯೆ ಇಲ್ಲ. ನೋಡಿ ಇಲ್ಲೇ ರಾತ್ರಿ ನಾವು ಪಾರ್ಕ್ ಮಾಡಿದ್ದೆ. ಬನ್ನಿ ಹೋಗೋಣ. ಇನ್ನು ಇವರೆಲ್ಲ ನಮ್ಮ ಹುಡುಗರೆಲ್ಲ ಬೀಚಿಗೆ ಹೋಗಿದ್ದಾರೆ, ಬರೋದು ಇನ್ನು ಎಷ್ಟೊತ್ತಾಗುತ್ತೆ, ಅವ್ರು ಬಂದಮೇಲೆ ಬಿಡೋದು. ಬಿಸಿಲಲ್ಲಿತ್ತು ಇಷ್ಟೊತ್ತಪ್ಪ ಗಾಡಿ. ಸೊ ನೆರಳಿಗನ ಹಾಕೋಣ ಸ್ವಲ್ಪ ಹೊತ್ತು, ಕುತ್ಕೊಳಕ್ಕಾಗ್ತಾಯಿಲ್ಲ ಒಳಗಡೆ, ಮೊದಲೇ ಇಲ್ಲಿ ಸಿಕ್ಕಾಪಟ್ಟೆ ಹೀಟು. ಅದಕ್ಕೆ ಪಾರ್ಕಿಂಗ್ ಚೇಂಜ್ ಮಾಡ್ತಾ ಇದ್ದೇನೆ. ಇವಾಗ ಮೋಸ್ಟ್ಲಿ ಇಲ್ಲಿಂದ ಕೊಲ್ಲೂರು ತಪ್ಪಿದರೆ 1 ಅವರ, ಎರಡರಲ್ಲಿ ಒಂದು ಪ್ಲೇಸ್ ಇನ್ನೂ ಫೈಂಡ್ ಔಟ್ ಮಾಡಿಲ್ಲ, ನೋಡೋಣ ಬನ್ನಿ. ಸೊ ಯಾರೋ ರಾಜ್ಯಪಾಲರು ಬರ್ತಿದ್ರಂತೆ. ಸೊ ಹಂಗಾಗ್ಬಿಟ್ಟು ಸಿಕ್ಕಾಪಟ್ಟೆ ಇದನ್ನ ಹಾಕ್ಬಿಟ್ಟಿದ್ದಾರೆ ಪೊಲೀಸ್ನವ್ರನ್ನ ಬಂದೋಬಸ್ತಿಗೆ. ಇಲ್ಲಿ ರೋಡ್ ಸೈಡ್ ಅಂತೂ ಗಾಡಿ ನಿಲ್ಸೋಕ್ಕೆ ಬಿಡೋದಿಲ್ಲ. ನಾನು ನಮ್ಮ ಹುಡುಗರು ಬರೋಕ್ಕೆ 2-3 ಟ್ರಿಪ್ ಸುತ್ತಾಕ್ಕೊಂಬಂದೆ, ಅಲ್ಲಿ ನಿಲ್ಸೋಕ್ಕೆ ಬಿಟ್ಟಿರಲಿಲ್ಲ ಪಾರ್ಕಿಂಗ್ ಮಾಡೋಕ್ಕೆ. ಸೈಡಲ್ಲಿ ನೋಡಿ ಎಲ್ಲ ಸಿಕ್ಕಾಪಟ್ಟೆ ಗಾಡಿಗಳು ನಿಂತ್ಕೊಂತ ಇದ್ವಿ ಇಲ್ಲೆಲ್ಲ. ಸೊ ಯಾವ ಗಾಡಿ ನಿಲ್ಸೋಕ್ಕೆ ಬಿಡ್ತಾಯಿಲ್ಲ. ಬನ್ನಿ ಹೋಗೋಣ. ನೋಡಿ ಎಷ್ಟೊಂದು ಜನ ಪೊಲೀಸ್ನವ್ರು ಹಾಕಿದ್ದಾರೆ. ನೋಡಿ ರಾತ್ರಿ ತೋರಿಸಿದ್ನಲ್ಲ, ಇದೇ ಆರ್ಚಿಂದನೇ ಒಳಗಡೆ ಬಂದಿದ್ದು. ಸೊ ಇಲ್ಲಿಂದ ನ್ಯಾಷನಲ್ ಹೈವೇ ರೈಟ್ ಎತ್ಕೋಬೇಕು. ನಾವು ಲೆಫ್ಟ್ ಬಂದಿದ್ದು, ರಾತ್ರಿ ನೈಟ್ ಬಂದಿದ್ದು 1 ಅವರ, ಮತ್ತು ಗೋಕರ್ಣ ಕಡೆಯಿಂದ ಈ ಕಡೆಯಿಂದ ಬಂದಿದ್ದು. ಸೊ ಇಲ್ಲಿಂದ ರೈಟಿಗೆ ಎತ್ಕೋಬೇಕು ಮಂಗಳೂರು ರೋಡ್ ಕಡೆ. ಮಂಗಳೂರು ರೋಡ್ ಕಡೆಯಿಂದ ಸೀದಾ ನಾವು ಈಗ ಎಲ್ಲಿ ಬೈಂದೂರಿಂದ ಮತ್ತೆ ಲೆಫ್ಟ್ ಒಳಗೆ ಹೋಗ್ಬೇಕು. ಇಲ್ಲಿಂದ ಒಂದು 30 ಕಿಲೋಮೀಟ್ರ್ ಅನ್ಸುತ್ತೆ, ಹೋದ್ಮೇಲೆ ಮತ್ತೆ ಲೆಫ್ಟ್ ಒಳಗೆ ಹೋಗ್ಬೇಕಾಗತ್ತೆ. ಬನ್ನಿ ಹೋಗೋಣ.
ಭಟ್ಕಳದಲ್ಲಿ ಏನೋ ಒಂದು ಫ್ಲಿಪ್ಕಾರ್ಟ್ ಪಾರ್ಸಲ್ ಬಂದಿತ್ತು. ಸೊ ನಮ್ಮ ಬ್ರದರ್ದೊಂದು ಯಾವುದೋ ಮಿಸ್ ಅಡ್ರೆಸ್ ಕೊಟ್ಬಿಟ್ಟು ಇಲ್ಲಿ ಬಂದಿತ್ತಂತೆ. ಸೊ ಇಲ್ಲಿ ಇಸ್ಕೊಂಡು ಬಾ ಅಂತ ಹೇಳಿದ್ರು. ಹಂಗಾಗ್ಬಿಟ್ಟು ಈಗ ಭಟ್ಕಳದಲ್ಲಿದ್ದೀನಿ. ಆನ್ the way ಬರುತ್ತಿದ್ದು ಭಟ್ಕಳ, ಇನ್ನೂ ನ್ಯಾಷನಲ್ ಹೈವೇಗೆ ಇದ್ದೀವಿ. ಸೊ ಇಲ್ಲಿಂದ ಈಗ ಇಸ್ಕೊಂಬಿಟ್ಟು ನೋಡಿ ಬಂದಿದ್ದಾರೆ ಅವ್ರು ಕೊರಿಯರ್ನವರು. ಇಸ್ಕೊಂಬಿಟ್ಟು ಮತ್ತೆ ಬಿಡೋದೇನೆ.
ನಂಬರ್ ಹೇಳ.
ನೋಡಿ, ಇದು ಬಂದ್ಬಿಟ್ಟು ಭಟ್ಕಳ ಮೈನ್ ಸರ್ಕಲ್ಲು. ಈಗ ಇನ್ನೇನು ನಾವು ಪಾರ್ಸಲ್ ಇಸ್ಕೊಂಡು ಆಯಿತು. ಮುರುಡೇಶ್ವರದಿಂದ ಬರ್ತಲೂ ಮೊದಲನೇ ಟೋಲೇ ಇದೆ. ಇದೇ ಟೋಲಲ್ಲೇ ಲಾಸ್ಟ್ ಟೈಮು 1 ಇಯರ್ ಬ್ಯಾಕ್ ಅನಿಸುತ್ತೆ, ಮಳೆ ಬಂದ್ಬಿಟ್ಟು ಒಂದು ಆಂಬುಲೆನ್ಸ್ ಸ್ಪೀಡಾಗಿ ಬಂದ್ಬಿಟ್ಟು ಅಪ್ಸೈಡ್ ಆಗುತ್ತಲ್ಲ ಇದೇ ಟೋಲ್ ಹತ್ರನೇ. ಒಳಗಿರೋರೆಲ್ಲ ಮೋಸ್ಟ್ಲಿ ಸ್ಪಾಟ್ ಆಗಿದ್ರು ಅನಿಸುತ್ತೆ. ಸಿಕ್ಕಾಪಟ್ಟೆ ಸ್ಪೀಡಾಗಿ ಬಂದು ಹೊಡೆದಿದ್ದ. ಇದೇ ಟೋಲ್ ನೋಡಿ ಅದು. ಫೈನಲಿ ನಾವಿನ್ನೇನು ಕೊಲ್ಲೂರಿಗೆ ಬಂದು ಪಾರ್ಕಿಂಗಲ್ಲಿ ನಿಲ್ಲಿಸಿದ್ದೀನಿ. ಸೊ ಇಲ್ಲಿ ಯಾವುದೋ ಒಂದು ಕೇರಳ ಗಾಡಿ ನೋಡಿದೆ, ಬನ್ನಿ ತೋರಿಸ್ತೀನಿ. ನೋಡಿ ಯಾವ ಥರ ಮಾಡಿಫೈಡ್ ಮಾಡಿಸಿದ್ದಾರೆ, ಸಖತ್ತಾಗಿ ಮಾಡಿಸಿದ್ದಾರೆ. ಕಲರ್ ಮಾತ್ರ ಬ್ಲ್ಯಾಕ್ ಆ್ಯಂಡ್ ರೆಡ್. ಕೇರಳದವ್ರುಗಳು ಗಾಡಿ ಅಂದರೆ ಸಖತ್ತು ಮಾಡಿಫೈಡ್ ಮಾಡ್ತಾರೆ, ಸಖತ್ತು ಫಿನಿಶಿಂಗ್ ಮಾಡಿದ್ದಾರೆ ನೋಡಿ. ಅದು ಪೇಂಟಿಂಗ್ ಹೆಂಗಿದೆ, 3 mm painting originality ಕೊಟ್ಟಿರ್ತಾರೆ. ಭಾರಿ ಹಾರ್ಡ್ ವರ್ಕ್ ಮಾಡ್ತಾರಂದರೆ ಅಲ್ಲಿ ಸಿಕ್ಕಾಪಟ್ಟೆ ಕೆಲಸ ಚೆನ್ನಾಗಿರುತ್ತೆ ಕೇರಳದಲ್ಲಿ ಮಾಡಿಫೈಡ್ ಮಾಡಿಸ್ಬೇಕಂದ್ರೆ. ಆ ಕೇರಳ ಗಾಡಿ ನೋಡೋಕ್ಕೆ ಒಂಥರ ಚೆಂದ. ನೋಡಿ, ನಾನು ಆವಾಗಲೇ ಪಾರ್ಸಲ್ ಇಸ್ಕೊಂಡಲ್ಲ, ಇದೇನೆ ಅಲ್ಲಿ ಭಟ್ಕಳದಾಗ ಇಸ್ಕೊಂಡಿದ್ದು. ಅದು ಏನೋ ವಾಚಿನ ಚಾರ್ಜರ್ ಅಂತೆ, ಅದೇ ಮೊಬೈಲ್ದು ಹ್ಯಾಂಡ್ ವಾಚ್, ಅದೇ ಬ್ಲೂಟೂತಿಂದು, ಅದರದ್ದೇನೋ ಚಾರ್ಜರ್ ಇಲ್ಲಿ ಮಿಸ್ ಆಗಿ ಬಂದಿತ್ತಂತೆ. ಫೈನಲಿ ಸ್ನೇಹಿತರೆ, ಇನ್ನೇನು ನಮ್ಮವರೆಲ್ಲ ಕಸ್ಟಮರ್ ಬಂದು ಹತ್ಕೊಂಡ್ರು. ಇಲ್ಲಿಂದ ಸೀದಾ ಈಗ ನೆಕ್ಸ್ಟ್ ಯಾವ ಪ್ಲೇಸ್ ಅಂತ ಹೇಳ್ತೀನಿ ಬನ್ನಿ. ನೋಡಿ, ಇದು ರೈಟ್ ಸೈಡ್ ತೊಗೊಂಡ್ರೆ ಸಿಗಂದೂರು ಕಡೆಯಿಂದ ಬರ್ತೀವಲ್ಲ, ಆ ಕಡೆಯಿಂದ ಬರೋದು ನಾವು. ಸೊ ನಾವು ಇಲ್ಲಿಂದ ಲೆಫ್ಟ್ ಸೈಡ್ ಬಂದ ರೋಡಲ್ಲೇ ವಾಪಸ್ ಹೋಗ್ಬೇಕು. ಅಂದರೆ ಇಲ್ಲಿಂದ ಒಂದು 2-3 ಕಿಲೋಮೀಟ್ರ್ ಹೋಗಿ ಮತ್ತೆ ಲೆಫ್ಟ್ ಎತ್ಕೋಬೇಕು. ಇಲ್ಲಿಂದ ಮತ್ತೆ ನಾವು ಈಗ ಇದಕ್ಕೆ ಹೋಗ್ತಿರೋದು ಮರವಂತೆ ಬೀಚ್ ತೋರಿಸ್ಕೊಂಬಿಟ್ಟು ಸೀದಾ ಇಲ್ಲಿ ಉಡುಪಿಗೆ ಹೋಗೋದು. ನೋಡೋದು ಟೈಮ್ ಹೆಂಗೆ ಹೆಂಗಿರುತ್ತೆ ಹಂಗೆ. ಸ್ನೇಹಿತರೆ, ಇಲ್ಲಿ ಲೆಫ್ಟ್ ಸೈಡ್ ಕಾಣಿಸ್ತಿದೆಯಲ್ಲ, ಇದೇ ಟೆಂಪಲ್ಗೆ ಹೋಗೋದು ದಾರಿ, ಶ್ರೀ ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್ಗೆ. ನಾವು ಇದೇ ರೋಡಲ್ಲೇ ಬಂದಿದ್ದು, ಆಲ್ಮೋಸ್ಟ್ ಎಲ್ಲ ಇದೇ ರೋಡಲ್ಲೇ ಬಂದಿದ್ದು. ಇನ್ನೊಂದು ಸ್ವಲ್ಪ ದೂರ ಹೋದರೆ ಒಂದು ಸರ್ಕಲ್ ಸಿಗುತ್ತೆ, ಆಲ್ಕಲ್ ಸರ್ಕಲ್ ಅಂತೇಳಿ, ಅಲ್ಲಿ ಲೆಫ್ಟ್ ಎತ್ಕೋಬೇಕು. ಸ್ನೇಹಿತರೆ, ಇಲ್ಲಿ ಎದುರುಗಡೆ ಕಾಣಿಸ್ತಿದೆಯಲ್ಲ ಒಂದು ಛತ್ರಿ ನೋಡಿ, ಇಲ್ಲೊಂದು ದೇವಸ್ಥಾನ ಬರುತ್ತೆ. ಈ ದೇವಸ್ಥಾನ ತುಂಬ ಪವರ್ಫುಲ್ಲು, ವನಜಾದೇವಿ ಅಂತೇಳಿ.
ಇಲ್ಲೇನು ಗಾಡಿ ನಿಲ್ಲಿಸಿದ ತಕ್ಷಣ ಅವರೇ ಪೂಜೆ ಮಾಡಿಬಿಡ್ತಾರೆ ಪಾಪ. ನೋಡಿ, ಇದು ಭಾಳ ಪವರ್ಫುಲ್ ಟೆಂಪಲ್ ಇದು. ವನಜಾದೇವಿ ಅಂತೇಳಿ ಮಾಸ್ತಿ ಕಟ್ಟೆ ಅಂತ ಹೇಳ್ತಾರಲ್ಲ, ಇದೇನೇ ಅದು. ಇಲ್ಲೇನಾದರೂ ಮಕ್ಕಳು ಮಾತಾಡಿಲ್ಲ ಸರಿಯಾಗಿ, ತೊದಲು ಮಾತಾಡ್ತಿರ್ತಾರೆ ಅಂದರೆ ಮಕ್ಕಳು ಆಗ್ದಿಲ್ದವ್ರಿಗೂ ಅದಕ್ಕೂ ಎಲ್ಲ ತುಂಬ ಜನ ಬರ್ತಾ ಇರ್ತಾರೆ ಇಲ್ಲಿಗೆ ಈ ದೇವ್ರಿಗೆ. ಭಾರಿ ಪವರ್ಫುಲ್. ಇತ್ತೀಚೆಗೆ ಅಷ್ಟೇ ಅದು ಪಬ್ಲಿಕ್ ಆಗಿರೋದು, ಮುಂಚೆಯಿಂದನೂ ಐತೆ. ಸೊ ಈ ಆರ್ಚ್ ಇದೆಯಲ್ಲ, ಈ ಆರ್ಚ್ ಎದುರಿಗೇನೆ ಕಾಣುತ್ತೆ ಟೆಂಪಲ್. ನಾವು ಯಾವಾಗನ ಬಂದರೆ ಕೊಲ್ಲೂರಿಗೆ ಇಲ್ಲಿ ನಿಲ್ಲಿಸ್ತೀವಿ. ಸೊ ಇದೇ ಆಲ್ಕಲ್ ಸರ್ಕಲ್ ಅಂತ ಹೇಳಿದ್ನಲ್ಲ, ನಾವು ಬಂದಿದ್ದು ಆಪೋಸಿಟ್ ರೋಡಲ್ಲೇ. ಸೊ ನಾವು ಇಲ್ಲಿಂದ ಲೆಫ್ಟ್ ಎತ್ಕೋಬೇಕು. ಲೆಫ್ಟ್ ಎತ್ಕೊಂಬಿಟ್ರೆ ಸೀದಾ ಒಂದೇ ರೋಡು. ಇಲ್ಲಿಂದ ನಾವು ಸೀದಾ ಇದೇ ಸಿಂಗಲ್ ರೋಡ್ ಅಂದರೆ ಇಲ್ಲಿ ಕುಂದಾಪುರ ಹತ್ತತ್ರವರೆಗೂ ನಾವು ಹೋಗ್ತೀವಿ. ಮತ್ತೆ ಅದೇ ನ್ಯಾಷನಲ್ ಹೈವೇಗೆ ಜಾಯ್ನ್ ಆಗ್ತೀವಿ. ಅದೇ ನಾವು ಆವಾಗಲೇ ಬಂದ್ವಲ್ಲ, ಅದೇ ರೋಡಿಗೆ ಜಾಯ್ನ್ ಆಗ್ತೀವಿ. ಈ ರೋಡಲ್ಲಂತೂ ಸಿಕ್ಕಾಪಟ್ಟೆ ಸಿಗ್ತವೆ ಈ ಕಳ್ಳು ಅಂತ ಹೇಳ್ತಾರಲ್ಲ, ಅದು ನಮ್ಮ ಕಡೆ ಎಂಡ ಅಂತಾರೆ, ಅದೇ ಇದು. ಇಲ್ಲೇನೋ ನಮ್ಮ ಹುಡುಗರೆಲ್ಲ ತಗೋಬೇಕು ನಿಲ್ಸೋಣ ಅಂದರು. ಸೊ ಹಂಗಾಗಿ ಇಲ್ಲಿ ನಿಲ್ಸಿದ್ದೀನಿ ನೋಡಿ. ಕಳ್ಳು ಸೈಡಿಗೆ ಪಾರ್ಕ್ ಮಾಡಿ ನಿಲ್ಸಿದ್ದೀನಿ. ಇವ್ರು ಇನ್ನೂ ಇಳಿದ್ರೆ ಹತ್ತೋದು ತುಂಬ ಕಷ್ಟ, ಲೇಟ್ ಆಗುತ್ತೆ ಇವ್ರು ಬರೋತ್ತಿಗೆ. ಬನ್ನಿ ನೋಡೋಣ. ಊರಿಂದ ಮುಗಿಸ್ಕೊಂಡು ಸೀದಾ ಈ ಮರವಂತೆ ಬೀಚಿಗೆ ಬಂದ್ವಿ. ಇಲ್ಲಂತೂ ನೋಡಿ ಏಡಿಕಾಯಿ ಹೆಂಗೆ ಸಿಗ್ತವೆ, ಹೆವಿ ಡೇಂಜರಸ್. ಇಲ್ಲಂತೂ ಕಾಲು ಕಾಲಾಗಿರ್ತವೆ ಎಲ್ಲ. ನೀರಿಗೆ ಹೋದ್ವು ಅವಾಗಲೇ, ಸ್ಪೋರ್ಸಾಗಿ ಬಂದು ನೀರಿಗೆ ಎಲ್ಲ ಒಳಗಡೆ. ನೋಡಿ, ಆಗ ಅಲ್ಲಿದೆ ನೋಡಿ, ಆ ಬಂಡೆ ಮೇಲೆ ಇದ್ದಾವೆ, ತೋರಿಸ್ತೀನಿ ನೋಡಿ. ಆ ಬಂಡೆ ಮೇಲೆ ಎಷ್ಟೊಂದಿದ್ದಾವೆ. ಇಲ್ಲಂತೂ ಎಂಡ್ರಕಾಯಿಗೇನು ಸಮಸ್ಯೆ ಇಲ್ಲ, ಭಯಂಕರ ಬರ್ತವೆಲ್ಲ ಇದ್ರ ಕಲ್ ಮೇಕೆಲ್ಲ. ತುಂಬ ಜನ ರೀಲ್ಸ್ ಮಾಡೋದು ನೋಡಿದಿರಲ್ಲ ಇದೇ ಪ್ಲೇಸಲ್ಲೇ, ಮರವಂತೆ ಬೀಚ್ ಇದು. ಬನ್ನಿ ಹೋಗೋಣ, ಟೈಮ್ ಆಗುತ್ತೆ. ಇಲ್ಲಿಂದ ಸೀದಾ ಈಗ ಮಲ್ಪೆ ಬೀಚಿಗೆ ಹೋಗ್ಬೇಕು ನಾವು. ಇದು ಹೈವೇಗೇನೆ ಬರೋದು, ಇದೇನು ಒಳಗಡೆ ಹೋಗಂಗಿಲ್ಲ ನೋಡಿ. ಇದು ಲೆಫ್ಟ್ ಹೋದರೆ ಮುರುಡೇಶ್ವರ ಮತ್ತು ಹೊನ್ನಾವರ, ಕಾರವಾರ ಈ ಕಡೆ ಹೋಗುತ್ತೆ. ಸೊ ನಾವೀಗ ವಾಪಸ್ ರಿಟರ್ನ್ ಯೂಟರ್ನ್ ತಗೊಂಡು ಹೋಗ್ಬೇಕು ನೋಡಿ. ಅಲ್ಲಿ ನಮ್ಮ ಗಾಡಿ ನಿಂತಿದೆ, ಬನ್ನಿ ಹೋಗೋಣ, ಟೈಮ್ ಆಯ್ತು.
ಫೈನಲಿ ನಮ್ಮ ಸೀನ ಸಿಕ್ಕೇ ಬಿಟ್ಟ ಮಲ್ಪೆ ಬೀಚಲ್ಲಿ. ಬೆಳಗ್ಗೆಯಿಂದ ಸಿಗ್ತಾನೆ ಸಿಗ್ತಾನಂತ ನೋಡಿದರೆ ಫುಲ್ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹೋಗ್ತಾ ಇದ್ದ.
ಎಲ್ಲ ಮಾಡ್ಬೇಕು.
ಮುಂಚೆನೆ ಬೇಗ ಬರ್ತಿದ್ದ ಅವನು, ಒಂದು ಪ್ಲೇಸ್ ಜಲ್ದಿ ಮುಗಿಸ್ಕೊಂಡು ಹೊರಟೋಗ್ಬಿಡೋಣ. ನನಗೂ ಅವನಿಗೂ ಒಂದು ಅರ್ಧ ಗಂಟೆ 1 ಅವರ್ ಡಿಫ್ರೆನ್ಸ್ ಆಗುತ್ತೆ. ಸೊ ಇಲ್ಲಿ ಮಲ್ಪೆ ಬೀಚಲ್ಲಿ ಸಿಕ್ಕಿದ್ದಾನೆ. ಬನ್ನಿ ಮಾತಾಡ್ಸೋಣ ಸೀನನ್ ಜೊತೆ ಒಂದು ಸ್ವಲ್ಪ. ಮಧ್ಯಾಹ್ನದಿಂದ ಏನು ಊಟನೇ ಮಾಡಿರಲಿಲ್ಲ, ಅದಕ್ಕೆ ಏನಾರು ಒಂದು ಸ್ನ್ಯಾಕ್ಸ್ ತಿನ್ನೋಣ ಅಂತೇಳಿ ನಾನು ಸೀನ ಬಂದು ಒಂದು ಗೋಬಿ ತಗೊಂಡ್ವಿ. ಅಂತ ಹೇಳ್ಕೊಳಂಗೇನಿಲ್ಲ, ಏನು ಮಾಡೋಕ್ಕಾಗುತ್ತೆ, ಇಲ್ಲ ಸಿಗೋದೇ ಇವೇ ಜಾಸ್ತಿ ಸೀ ಫುಡ್ ಜಾಸ್ತಿ ಈ ಕಡೆ ಎಲ್ಲ, ಹಂಗಾಗಿ.
ಭಯ ಆನಿಯನ್ ನಯ್ಯನ ಥೋಡ ಆನಿಯನ್.
ಇದ್ರೆ ಟೈಮ್ ಬಂದ್ಬಿಟ್ಟು ಈಗ ಆಲ್ರೆಡಿ 7 ಗಂಟೆ ಆಗ್ತಾ ಬಂತು. ಇನ್ನು ಮಲ್ಪೆ ಬೀಚಲ್ಲೇ ಇದ್ದೀವಿ. ಇಲ್ಲಿಂದ ಸೀದಾ ಉಡುಪಿ ಕೃಷ್ಣ ಮಠಕ್ಕೆ ಹೋಗೋದು. ನೋಡಿ ಅಲ್ಲಿ ನಮ್ಮ ಸೀನನ್ ಗಾಡಿ ಪಕ್ಕದಲ್ಲಿರೋದು. ಸೊ ಈ ಕಡೆ ಬಂದ್ಬಿಟ್ಟು ನನ್ನ ಗಾಡಿ, ಅವನು ಇಲ್ಲೇ ಇದ್ದ ಆವಾಗಲೇ ನೋಡಿದ್ರಲ್ಲ ನೀವೇ. ಸೊ ಇಲ್ಲಿಂದ ಇಬ್ಬರು ಈಗ ಸೇಮ್ ಪ್ಲೇಸ್ಗೆ ಹೋಗೋದು, ಧರ್ಮಸ್ಥಳ ಹಾಲ್ಟ್ ಮಾಡೋದು. ಇಲ್ಲಂತೂ ಹೆವಿ ಕೇರಳ ಗಾಡಿಗಳು ಈಗ ಟೂರಿಸ್ಟ್ ಅಲ್ಲಿ ಭಾರಿ ಗಾಡಿಗಳು, ಬಸ್ಸುಗಳು ನೋಡ್ಬೇಕಾರೆ ಹಂಗಿರ್ತವೆ. ನೋಡಿ ಸೀನೊಂದಿದೆ ನೋಡಿ, ಅಲ್ಲೊಂದಿದೆ ಬಸ್ಸು. ಮಧ್ಯಾಹ್ನ ತೋರಿಸಿದ್ನಲ್ಲ ಕೊಲ್ಲೂರಲ್ಲಿ, ಅದೇ ಥರನೇ ಐತೆ. ಕೊಲ್ಲೂರಲ್ಲಿ ಒಂದು TT ಗಾಡಿ ತೋರಿಸಿದ್ನಲ್ಲ, ಅದೇ ಥರನೇ ಇರೋದು. ಮೊನ್ನೆ ಹೋಗಿದ್ದು ನಮ್ಮ ಸೀನು TT ಗಾಡಿಗೇನೆ ಗೋಕರ್ಣಕ್ಕೆ. ನೋಡಿ ಫ್ರಂಟ್ ಲುಕ್ ಎಲ್ಲ ಚೇಂಜ್ ಮಾಡಿಸ್ಬಿಟ್ಟಿದ್ದಾನೆ. ಬಟ್ ಅವ ಲಾಗ್ ಮಾಡೋಣ ಅಂದ್ಕೊಂಡೆ, ಮಾಡೋಕ್ಕಾಗಲಿಲ್ಲ. ನೋಡಿ ನಮ್ಮದು ಬ್ಯಾಕ್. ಮಲ್ಪೆ ಬೀಚ್ ಮುಗಿಸ್ಕೊಂಡು ಇನ್ನೇನು ಉಡುಪಿ ಕಡೆ ಬಂದ್ವಿ. ಉಡುಪಿಲಿ ಕೃಷ್ಣ ಮಠ ತೋರಿಸ್ಕೊಂಬಿಟ್ಟು ಸೀದಾ ಹೊರಡೋದಾನೆ. ಇನ್ನೇನು ಟೌನ್ ಎಂಟ್ರಿ ಆಗಿದ್ವಿ. ಅಲ್ಲಿಂದ ಇಲ್ಲಿಗೆ ಏನು ಜಾಸ್ತಿ ದೂರನೇನಿಲ್ಲ, ಹತ್ರನೇ ಒಂದು 10 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಫೈನಲಿ ಕೃಷ್ಣ ಮಠ ಪಾರ್ಕಿಂಗಿಗೆ ಬಂದ್ವಿ. ಸೊ ಇಲ್ಲೇ ನಿಲ್ಸಿದ್ದೀವಿ. ಸುಮಾರು ಈ ಉಡುಪಿ ಇದ್ದಲ್ಲೇ ಇರೋದು ಇದು ಕೃಷ್ಣ ಮಠ. ಸೊ ನಾವು ಮಲ್ಪೆ ಇದಕ್ಕೂ ಡಿಸ್ಟೆನ್ಸ್ ಬಂದ್ಬಿಟ್ಟು ಏನು ಜಾಸ್ತಿ ದೂರ ಇಲ್ಲ, ಒಂದು 10-11 ಕಿಲೋಮೀಟ್ರ್ ಅಷ್ಟೇ ಡಿಸ್ಟೆನ್ಸಲ್ಲಿರೋದು. ಸೊ ಇಲ್ಲಿಂದ ನಾವು ಈಗ ಇದಕ್ಕೆ ಹೋಗೋದು ಧರ್ಮಸ್ಥಳ. ಈಗ ಇನ್ನೇನು ಊಟದ ಟೈಮಲ್ಲ, ಸೊ ಹಂಗಾಗ್ಬಿಟ್ಟು ಪ್ರಸಾದ ಮಾಡ್ಕೊಂಬರ್ಲಿ ಒಂದೇ ಸರಿ, ಇನ್ನೂ ಟೈಮ್ ಇದೆ ಅಂತೇಳಿ ಇಲ್ಲಿ ನಿಲ್ಸಿದ್ದೀನಿ. ಸೊ ಇನ್ನೇನು ಅವರು ಬರೋದಕ್ಕೆ ಲೇಟ್ ಆಗುತ್ತೆ, ಇಲ್ಲಿ ಬಿಡೋದೇ ಒಂದು 10 ಗಂಟೆ ಆಗ್ಬೋದು. ಬನ್ನಿ ಅಷ್ಟರೊಳಗೆ ಹೋಗಿ ಸೀನನ್ನು ಮಾತಾಡ್ಸ್ಕೊಂಬಿಟ್ಟು ಬರೋಣ.
ನಮ್ಮದಂತೂ ಗಾಡಿ ಸಿಕ್ಕಾಪಟ್ಟೆ ಗಲೀಜು ಮಾಡಿಬಿಟ್ಟಿದ್ದಾರೆ ಆ ಕಡೆ ಸೈಡ್, ಎರಡು ಸೈಡನ್ನು. ಬೆಳಗ್ಗೆಲೆ ವಾಟರ್ ಸರ್ವಿಸ್ ಮಾಡಿಸ್ಬೇಕು. ಹಿಂಗೆ ನಮ್ಮ ಗಾಡಿನೇ ನೋಡಲ್ಲ ಜನ, ಹಂಗೆ ಗಲೀಜು ಮಾಡಿಬಿಟ್ಟಿದ್ದಾರೆ ಆ ಕಡೆ ಈ ಕಡೆ, ರೈಟ್ ಲೆಫ್ಟು. ಸೊ ಬೆಳಗ್ಗೆಲಿ ಯಾವ್ದು ಹೆಂಗಾನ ಇರಲಿ, ಲಾಸ್ಟ್ ಪ್ಲೇಸ್ ತೋರಿಸ್ಕೊಂಬಿಟ್ಟು ನೋಡಿ ಎಲ್ಲ ಹೆಂಗೆ ಗಲೀಜು ಮಾಡಿಬಿಟ್ಟಿದ್ದಾರೆ ಫಸ್ಟ್. ಸ್ನೇಹಿತರೆ, ನಾನು ಸೀನಾ ಅಲ್ಲಿಂದ ಬಂದ್ಬಿಟ್ಟು ನೋಡಿ, ಇಲ್ಲಿ ಉಡುಪಿಗೆ ಬಂದರೆ ಈ ಎಳ್ನೀರು ಕುಡಿಯೋದು ಯಾವತ್ತೂ ಮಿಸ್ ಮಾಡಬೇಡಿ. ಇದು ಕೆಂದಾಳ್ ಅಂತೇಳಿ. ಇದು ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲೂ ಸಿಗೋದಿಲ್ಲ. ಇದು ಚೆನ್ನೈ ಮತ್ತು ಕೊಯಮತ್ತೂರು ಕಡೆ ಬೆಳೆಯೋದಿದು. ಇದು ಬರೀ ಎಳ್ನೀರು ಅಷ್ಟೇ ಆಗೋದು, ಇದೇನು ಕಾಯಿ ಆಗಲ್ಲ. ಅಲ್ಲಿ ಏನು ಕಾಣಿಸ್ತಿದೆಯೋ ಆರೆಂಜ್ ಕಲರ್, ಅದೆಲ್ಲ ಎಳ್ನೀರೇ. ಭಾಳ ಡಿಫ್ರೆಂಟಾಗಿರುತ್ತೆ. ನಾರ್ಮಲ್ ಎಳ್ನೀರು ಮೂರು ಕುಡಿಯೋದೊಂದೇ, ಇದು ಒಂದು ಎಳ್ನೀರು ಕುಡಿಯೋದೊಂದೇ. ಸಿಕ್ಕಾಪಟ್ಟೆ ಸ್ವೀಟಾಗಿರುತ್ತೆ, ಕುಡಿಯೋಕೆ ಒಂಥರ ತುಂಬ ರುಚಿಕರವಾಗಿರುತ್ತೆ. ಒಳಗಡೆ ಕಾಯಿನೇ ಆಗಲ್ಲ, ಅದೊಂಥರ ಗಂಜಿ ಟೈಪು, ಅಲ್ಟಿಮೇಟಾಗಿರುತ್ತೆ ಗುರು. ನಾವು ಯಾವಾಗನ ಉಡುಪಿಗೆ ಬಂದರೆ ಖಂಡಿತ ಇಲ್ಲಿ ಎಳ್ನೀರು ಕುಡ್ದೇ ಕುಡಿತೀವಿ. ಸೊ ನಾವು ಆಲ್ಮೋಸ್ಟ್ ಸಂಜೆ ಮಧ್ಯಾಹ್ನ ಊಟ ಮಾಡಿಲ್ಲ ಅಂತೇಳಿ ಜಂಕ್ ಫುಡ್ ತಿಂದಿದ್ವಲ್ಲ, ಅದೇ ಕಾರಣಕ್ಕೆ ಎಳ್ನೀರು ಯಾವ
A few moments later.
Udupi Krishna Math ಮತ್ತು ಕಾರ್ಕಳ ಬಿಟ್ಟು ನಾವು ಆಲ್ರೆಡಿ ಬಜಗೋಳಿ ಕ್ರಾಸ್ ಮಾಡಿ ಧರ್ಮಸ್ಥಳ ನಿಯರ್ ಬೈ ಒಂದು ಟೀ ಕುಡಿಯೋಣ ಅಂತೇಳಿ ನಿಲ್ಲಿಸಿದ್ವಿ. ಆಲೇ ಟೈಮ್ ಆಲೇ ಓವರ್ ಆಗಿತ್ತು. ಸೊ ಹಂಗಾಗ್ಬಿಟ್ಟು ಇಲ್ಲ ಕ್ಲೋಸಿಂಗ್ ಟೈಮು ರಿಕ್ವೆಸ್ಟ್ ಮಾಡ್ಕೊಂಡಿದ್ಕೆ ಅವ್ರು ಪಾಪ ಒಂದು ಟೀ ಮಾಡಿಕೊಟ್ರು. ಇಲ್ಲಿ ಆಲ್ಮೋಸ್ಟ್ ಈ ಟೈಮಲ್ಲಿ ಟೀ ಅಂಗಡಿ ಸಿಗೋದು ಕಮ್ಮಿನೇ, ಹಂಗಾಗಿ ಒಂದು ಟೀ ಬ್ರೇಕ್ ತಗೊಂಡ್ವಿ. ಬನ್ನಿ ಹೊರಡೋಣ. ಫೈನಲಿ ನಾವಿನ್ನೇನು ಬೆಳ್ತಂಗಡಿ ಬಿಟ್ಟು ಪಾಸ್ ಆಗ್ತಾಯಿದ್ದೀವಿ. ಇಲ್ಲಿಂದ ಸುಮಾರು ದೂರ ಏನಿಲ್ಲ, ಒಂದು ಅರೌಂಡ್ ಒಂದು 6-7 ಕಿಲೋಮೀಟ್ರ್ ಅಷ್ಟೇ. ಈಗ ಧರ್ಮಸ್ಥಳ ಮೇನ್ ಆರ್ಚ್ ಬರುತ್ತಲ್ಲ, ಅಲ್ಲಿಂದ ಮತ್ತೆ ಒಂದು 10 ಕಿಲೋಮೀಟ್ರ್ ಒಳಗಡೆ ಹೋಗ್ಬೇಕು. ಹೆಚ್ಚು ಕಡೆ ಒಂದು 15 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿದ್ದೀವಿ. ನೋಡಿ, ಇದು ಬಂದ್ಬಿಟ್ಟು ಈಗ ಇನ್ನೇನು ಧರ್ಮಸ್ಥಳ ಎಂಟ್ರಿ ಆದ್ವಿ. ಇಲ್ಲಿಂದ ಒಂದು 7-8 ಕಿಲೋಮೀಟ್ರ್ ಅಷ್ಟೇ ಮೇನ್ ಗೇಟಿಂದ. ಮೇನ್ ಒಂದು ಆರ್ಚ್ ಬರುತ್ತಲ್ಲ ಫಸ್ಟಿಗೆ, ಅದರಿಂದ ಒಳಗಡೆ ಬರ್ತಾ ಇದ್ವಿ. ಸಿಕ್ಕಾಪಟ್ಟೆ ಖಾಲಿ ಇದೆ, ರೋಡ್ ಫ್ರೀ ಇದೆ ಅಂದರೆ ಜನ ಕಮ್ಮಿ ಇರ್ಬೋದು ಅನ್ಸುತ್ತೆ ಮೋಸ್ಟ್ಲಿ. ಯಾವ ವೆಹಿಕಲೇ ಇಲ್ಲ. ಅವಾಗಿಂದ ಟೀ ನಾನು ನೋಡ್ತಾ ಇದ್ದೀನಿ, ಯಾವ ವೆಹಿಕಲ್ ಪಾಸ್ ಆಗಿಲ್ಲ. ಈ ಜನ ಸಿಕ್ಕಾಪಟ್ಟೆ ಜಾಸ್ತಿ ರಶ್ ಇರುತ್ತೆ ಅಂದ್ಕೊಂಡ್ರೆ ಇಲ್ಲ. ಇದು ರೈಟ್ ಸೈಡಲ್ಲಿ ಕಾಣಿಸ್ತಿರೋದು ರಾಮ ಮಂದಿರ. ಮತ್ತು ಅದಕ್ಕೆ ಎಂಟ್ರಿ ಆಗೋಕ್ಕಿಂತ ಮುಂಚೆ ಫಸ್ಟ್ ಬರೋದೇ ಇದು. ನಮಗೆ ರಿಸಲ್ಟ್ ಗೊತ್ತಾಗೋದಂದ್ರೆ ಇದೇ ಪ್ಲೇಸಲ್ಲಿ ನೋಡಿ. ನೋಡಿ, ಇದು ಸ್ನಾನಘಟ್ಟ ಕ್ರಾಸಲ್ಲಿ. ನೀನು ಈಗ ಸ್ನಾನಘಟ್ಟದ ಹತ್ರ ನೋಡಿಬಿಟ್ರೆ ಇಲ್ಲಿ ಗೊತ್ತಾಗ್ಬಿಡುತ್ತೆ ರಿಸಲ್ಟು ಎಷ್ಟು ರಶ್ ಇದೆಯಾ ಇಲ್ಲ ಅಂತೇಳಿ. ನೋಡಿ, ಇದೇ ಸ್ನಾನಘಟ್ಟ. ಇಲ್ಲಿ ಸಿಕ್ಕಾಪಟ್ಟೆ ವೆಹಿಕಲ್ ಇರೋದು. ಫುಲ್ ಏನಾದರೂ ರಶ್ ಇದ್ರೆ ಧರ್ಮಸ್ಥಳ. ಮೋಸ್ಟ್ಲಿ ಫುಲ್ ಖಾಲಿ ಇದೆ, ರಶ್ ಇಲ್ಲ ಅನಿಸುತ್ತೆ. ನೋಡಿ, ಫುಲ್ಲು ಖಾಲಿ ಖಾಲಿ ಹೊಡಿತಾ ಇದೆ. ಅಂದರೆ ಜನ ಇದ್ದರೆ ಫುಲ್ಲು ರಶ್ ಇರೋದು. ನೋಡಿ, ಮೊನ್ನೆ ಲಕ್ಷ ದೀಪೋತ್ಸವ ಆಗಿರೋದಕ್ಕೆ ಸಿಕ್ಕಾಪಟ್ಟೆ ಅಲಂಕಾರ ಮಾಡಿದ್ದಾರೆ, ಇನ್ನೂ ಏನು ತೆಗ್ದೇ ಇಲ್ಲ. ನೋಡಿ ಯಾವ ಥರ ಡಿಸೈನ್ ಮಾಡಿದ್ದಾರೆ ರೈಟ್ ಸೈಡಲ್ಲೆಲ್ಲ ಕಾಣಿಸ್ತಿದೆಯಲ್ಲ, ಸಖತ್ತಾಗಿ ಮಾಡಿದ್ದಾರೆ. ಅದು ಅಪ್ ಟು ಉಜಿರೆವರೆಗೂ ಮಾಡಿರ್ತಾರೆ.
ಲಕ್ಷ ದೀಪೋತ್ಸವ ಟೈಮಲ್ಲಿ ನೋಡ್ಬೇಕು ಧರ್ಮಸ್ಥಳನ, ಫುಲ್ಲು ಸಖತ್ತಾಗಿ ಕಾಣಿಸ್ತಿರುತ್ತೆ. ಅಷ್ಟೊಂದು ಡೆಕೋರೇಷನ್ ಮಾಡಿರ್ತಾರೆ. ಎಲ್ಲಿ ನೋಡಿದರೂ ಹೂವದಲ್ಲೇ ತುಂಬಿರುತ್ತೆ ದೇವಸ್ಥಾನ. ಸೊ ನೋಡಿ, ಎಲ್ಲ ಲಕ್ಷ ದೀಪೋತ್ಸವ ಮುಗಿಸ್ಕೊಂಬಿಟ್ಟು ಎಲ್ಲ ಅಂಗಡಿಗಳೆಲ್ಲ ಕ್ಲೋಸ್ ಮಾಡ್ತಿದ್ದಾರೆ. ಎಲ್ಲ ಜಾತ್ರೆಗೆಲ್ಲ ಫುಲ್ ಅಂಗಡಿಗಳು ಹಾಕಿರ್ತಾರೆ. ಒಳಗಡೆಗೆ ಒಂದು ವೆಹಿಕಲನ್ನು ಬಿಡಲ್ಲ, ಎಲ್ಲ ಫುಲ್ಲು ಅಲ್ಲೇ ನಾವು ಹೊರಗಡೆನೇ ಪಾರ್ಕಿಂಗ್ ಮಾಡ್ಕೋಬೇಕು. ನಾವು ಬೇರೆ ಟೈಮಲ್ಲಿ ಒಳಗಡೆ ನೇತ್ರಾವತಿ ಪಾರ್ಕಿಂಗಲ್ಲಿ ಪಾರ್ಕ್ ಮಾಡ್ತಾಯಿದ್ವಿ. ಸೊ ನೋಡಿ, ಎಲ್ಲ ಎಷ್ಟೊಂದು ಜನ ಇದ್ದಾರೆ. ಎಲ್ಲ ಫುಲ್ಲು ಸಿಕ್ಕಾಪಟ್ಟೆ ಗಲೀಜು ಮಾಡಿ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಜನಗಳೆಲ್ಲ ಅಂಗಡಿಗಳೆಲ್ಲ ಖಾಲಿ ಮಾಡ್ತಿದ್ದಾರೆ. ಸೊ ಇದು ನಾವು ಲೆಫ್ಟ್ ಅಂತಿದ್ದೀವಲ್ಲ, ಅಲ್ಲಿ ಹೋಗ್ತಿದ್ದಾರೆ ಕಾರು, ಅದು ನೇತ್ರಾವತಿ ಪಾರ್ಕಿಂಗ್ ಹೋಗೋದು. ರೈಟ್ ಸೈಡಲ್ಲಿ ಇರೋದು ನೋಡಿ, ಇದು ಟೆಂಪಲ್. ಬನ್ನಿ ಹೋಗೋಣ ಪಾರ್ಕಿಂಗಲ್ಲಿ. ಸೀನ ಆಲ್ರೆಡಿ ಹೋಗಿದ್ದಾನಂತೆ, ಮಲ್ಕೊಂಡಿದ್ದಾನೆ, ಏನು ಮಾಡ್ತಿದ್ದಾನೆ ನೋಡೋಣ ಬನ್ನಿ ಪಾರ್ಕಿಂಗಲ್ಲಿ ಹೋಗಿ. ಓಹೋ, ಇನ್ನೂ ಹುಡುಗರನ್ನ ಕುಂಡ್ರಿಸ್ಕೊಂಡಿದ್ದಾನೆ ಇಲ್ಲೇ ನೋಡಿ. ಸೀನನ್ ಗಾಡಿ ಎದುರುಗಡೆ ಕಾಣಿಸ್ತಾ ಇದೆ. ಅವನು ಆಲ್ರೆಡಿ ಹೆಚ್ಚು ಕಡಿಮೆ ಒಂದು ಗಂಟೆ 2 ಅವರ್ ಆಗೈತೆ. ಅವನೇ ಮುಂಚೆ ಬೇಗ ಬಂದಿದ್ದಾನೆ. ಅಲ್ಲೇ ಉಡುಪಿ ಬೇಗ ಮುಗಿಸ್ಕೊಂಡು ಬಂದ್ಬಿಟ್ರು ಅವರು. ಸೀನ ನೋಡ್ರಿ, ಏನೋ ಕತೆ ಹೇಳ್ತದ ಹುಡುಗರಿಗೆಲ್ಲ ಕುಂಡ್ರಿಸ್ಕೊಂಡು ನಿದ್ದೆ ಮಾಡ್ದಿಲ್ದಂಗೆ. ಅಲ್ಲೇ ಟೈಮ್ 2:30 ಆಗ್ತಾ ಬಂತು, ಇನ್ನೂ ಮಲಗಿಲ್ಲ ಸೀನ. ನಮಗೂ ನಿದ್ದೆ ಬರ್ತಿರ್ಲಿಲ್ಲ, ಹಿಂಗೆ ಮಾತಾಡ್ತಾ ಕುತ್ಕೊಂಡಿದ್ದೀವಿ. ಬನ್ನಿ ಸ್ನೇಹಿತರೆ, ಮತ್ತೆ ಬೆಳಗ್ಗೆ ಸಿಗ.